ದಕ್ಷಿಣದ ಸಂಪತ್ತಿನ ರುಚಿ ನೋಡಿದ್ದಂಥ ಅಲ್ಲಾವುದ್ದೀನ್ ಖಿಲ್ಜಿಗೆ ಅದರ ವ್ಯಾಮೋಹ ಮತ್ತಷ್ಟು ಹೆಚ್ಚಾಯಿತು. ಹೀಗಾಗಿ ಅವನು ಸಾವಿರದ ಮುನ್ನೂರ ಹತ್ತರ ನವೆಂಬರ್ನಲ್ಲಿ ಸೇನೆಯನ್ನ ಸಿದ್ಧಗೊಳಿಸಿದ. ಮತ್ತದೇ ತನ್ನ ಮಹಾದಂಡನಾಯಕ ಮಲ್ಲಿಕಾಫರ್ ಹಾಗೂ ಸೇನಾಧಿಕಾರಿ ಖ್ವಾಜಾ ಹಾಜಿಯವರೊಡನೆ ಸೇನೆಯನ್ನ ದಕ್ಷಿಣಕ್ಕೆ ಕಳಿಸ್ಬಿಟ್ಟ. ವಿಂಧ್ಯ ಪರ್ವತಗಳನ್ನ ದಾಟಿ ಬಂದಂಥ ಸೇನೆಗೆ ಸಾವಿರದ ಮುನ್ನೂರ ಹನ್ನೊಂದರ ಫೆಬ್ರವರಿಯಲ್ಲಿ ದೇವಗಿರಿಯನ್ನ ಅಲಂಕೃತಗೊಳಿಸಿ ದೇವಗಿರಿಯ ರಾಮಚಂದ್ರ ದೇವ ಭವ್ಯ ಸ್ವಾಗತವನ್ನು ಕೋರಿದ. ಅಲ್ಲಿ ಸೈನಿಕರಿಗೆ ಸಕಲ ವ್ಯವಸ್ಥೆಗಳನ್ನು ಮಾಡಿದ, ಬಟ್ಟೆಗಳನ್ನ, ಹಣ್ಣು ಹಂಪಲುಗಳನ್ನ ನೀಡಿದ. ಮಲ್ಲಿಕಾಫರ್ನ ಸೈನ್ಯಕ್ಕೆ ಮಾರ್ಗದರ್ಶನ ನೀಡಲು ತನ್ನ ದಕ್ಷಿಣ ಪ್ರದೇಶದ ಅಧಿಕಾರಿಯಾದಂಥ ಪರಶುರಾಮ ದೇವನನ್ನ ಕಳುಹಿಸಿದ. ರಾಮಚಂದ್ರ ದೇವನಿತ್ತ ಸಲಕರಣೆಗಳು ಹಾಗೂ ಸೈನ್ಯದ ಸಮೇತನಾಗಿ ಮಲ್ಲಿಕಾಫರ್ ದ್ವಾರ ಸಮುದ್ರದತ್ತ ನಡೆದು ಬಿಟ್ಟ. ಇತ್ತ ದ್ವಾರ ಸಮುದ್ರವನ್ನು ಆಳುತ್ತಿದ್ದವನು ಹೊಯ್ಸಳ ದೊರೆ ಮೂರನೇ ವೀರಬಲ್ಲಾಳ. ಅವನು ಆಗ ಪಾಂಡ್ಯ ರಾಜ್ಯದಲ್ಲಿ ನಡೆಯುತ್ತಿದ್ದ ಅಂತಃಕಲದಲ್ಲಿ ಭಾಗಿಯಾಗಿದ್ದ. ಪಾಂಡ್ಯರಾಜ ಕುಲಶೇಖರನ ಮಕ್ಕಳಾದಂಥ ಸುಂದರ ಪಾಂಡ್ಯ ಮತ್ತು ವೀರ ಪಾಂಡ್ಯರಲ್ಲಿ ಸಿಂಹಾಸನಕ್ಕಾಗಿ ಅಂತಃಕಲ ಶುರುವಾಗಿತ್ತು. ಇದರ ಮಧ್ಯಸ್ಥಿಕೆಯನ್ನು ವಹಿಸಲಿಕ್ಕೆ ಮೂರನೇ ಬಲ್ಲಾಳ ಅಲ್ಲಿದ್ದ. ಯಾವಾಗ ಅವನಿಗೆ ದೆಹಲಿಯ ಈ ದಾಳಿಯ ಸೂಚನೆ ಸಿಕ್ತೋ ಅವನು ಬೇಗ ಬೇಗನೆ ದ್ವಾರ ಸಮುದ್ರದತ್ತ ದೌಡಾಯಿಸಿದ. ದೆಹಲಿ ಸೇನೆ ದ್ವಾರ ಸಮುದ್ರಕ್ಕೆ ಬಂದಾಗಿತ್ತು. ಯುದ್ಧ ಸನ್ನದ್ಧನಾಗಲಿಕ್ಕೆ ಮೂರನೇ ಬಲ್ಲಾಳನಿಗೆ ಸಾಕಷ್ಟು ಸಮಯ ಇರಲಿಲ್ಲ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವನು ತನ್ನ ರಾಜಧಾನಿಯನ್ನ ಕಾಪಾಡಬೇಕು ಅನ್ನೋ ನಿರ್ಧಾರಕ್ಕೆ ಬಂದ. ಹಾಗಾಗಿ ಅವನು ಮಲ್ಲಿಕಾಫರ್ನ ಜೊತೆ ಸಂಧಿಗಾಗಿ ನಿಂತ. ತನ್ನ ಬೊಕ್ಕಸದಲ್ಲಿದ್ದಂಥ ಅಪಾರ ಸಂಪತ್ತನ್ನ ನೀಡಿದ, ಆನೆಗಳನ್ನು ಸಹ ನೀಡಿ ಪ್ರತಿ ವರ್ಷವೂ ಸುಲ್ತಾನನಿಗೆ ಪೊಗದಿ ಸಲ್ಲಿಸುವುದಾಗಿ ತಿಳಿಸಿದ. ಇಷ್ಟೇ ಅಲ್ಲದೆ ದೇವಸ್ಥಾನಗಳನ್ನ ಲೂಟಿ ಮಾಡಿ ಚಿನ್ನ, ಬೆಳ್ಳಿ, ಮುತ್ತು ರತ್ನಗಳನ್ನ ದೆಹಲಿ ಸೇನೆ ದೋಚಿತು. ಪಾಂಡ್ಯರಾಜರತ್ತ ದೆಹಲಿ ಸೇನೆ ಲಗ್ಗೆ ಇಟ್ಟಿತು. ಪಾಂಡ್ಯರಾಜ್ಯದ ಅಪಾರ ಸಂಪತ್ತನ್ನ ದೋಚಿ ದೆಹಲಿಗೆ ಮರಳುವಾಗ ಮಲ್ಲಿಕಾಫರ್ನು ಮೂರನೇ ವೀರಬಲ್ಲಾಳನ ಮಗನಾದಂಥ ನಾಲ್ಕನೇ ಬಲ್ಲಾಳನನ್ನ ದೆಹಲಿಗೆ ಕರೆದುಕೊಂಡು ಹೋಗ್ತಾನೆ. ಕುಮಾರ ಬಲ್ಲಾಳನನ್ನ ಪ್ರೀತಿಯಿಂದ ಸತ್ಕರಿಸಿದಂಥ ಅಲ್ಲಾವುದ್ದೀನ್ ಖಿಲ್ಜಿ ಆತನಿಗೆ ಉಡುಗೊರೆಗಳನ್ನ ನೀಡಿ ಸಾವಿರದ ಮುನ್ನೂರ ಹದಿಮೂರರಲ್ಲಿ ದ್ವಾರಸಮುದ್ರಕ್ಕೆ ಕಳಿಸುತ್ತಾನೆ. ಮಗನ ಆಗಮನದಿಂದ ಪುಳಕಿತನಾದಂಥ ಬಲ್ಲಾಳ ತನ್ನ ಬಲ ಸಂವರ್ಧನೆಗೆ ಮತ್ತಷ್ಟು ಆಸಕ್ತಿಯನ್ನ ವಹಿಸುತ್ತಾನೆ.
ದೆಹಲಿಯಲ್ಲಿ ಖಿಲ್ಜಿ ಆಳ್ವಿಕೆ ಕೊನೆಗೊಂಡು ತುಘಲಕ್ ಸಂತತಿ ಅಧಿಕಾರಕ್ಕೆ ಬರುತ್ತದೆ. ಸುಮಾರು ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಮಹಮ್ಮದ್ ಬಿನ್ ತುಘಲಕ್ನ ಸಂಬಂಧಿ ಹಾಗೂ ದಕ್ಷಿಣ ಪ್ರದೇಶಗಳ ಮಾಂಡಲಿಕನು ದೆಹಲಿ ಸುಲ್ತಾನನ ವಿರುದ್ಧ ದಂಗೆ ಎದ್ದ. ಅವನೇ ಬಹಾವುದ್ದೀನ್. ದೆಹಲಿ ಸೇನೆ ಎದುರು ಇವನು ಸೋತು ಮೊದಲು ವಾರಂಗಲ್, ನಂತರ ಕಂಪಿಲಿ, ತದನಂತರದಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಆಶ್ರಯ ಪಡೆದನು. ಇವನನ್ನ ದಂಡಿಸಲಿಕ್ಕೆ ತುಘಲಕ್ನ ಸೇನೆ ದ್ವಾರ ಸಮುದ್ರಕ್ಕೆ ನುಗ್ಗಿತು. ಸಾಮ್ರಾಜ್ಯ ರಕ್ಷಣೆಯ ಯೋಚನೆಯಲ್ಲಿದ್ದ ಮೂರನೇ ಬಲ್ಲಾಳನು ಬಹಾವುದ್ದೀನ್ನನ್ನು ತುಘಲಕ್ ಸೇನೆಗೆ ಒಪ್ಪಿಸಬೇಕಾಯಿತು. ಹೀಗಾಗಿ ತನ್ನ ಸಾಮ್ರಾಜ್ಯಕ್ಕೆ ಎರಗಿದ್ದಂತಹ ಮತ್ತೊಂದು ಆಪತ್ತಿನಿಂದ ಪಾರಾದಂತಹ ಮೂರನೇ ವೀರಬಲ್ಲಾಳ ತಿರುಪತಿ, ಕಂಚಿ ಮೊದಲಾದ ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸುತ್ತಾನೆ. ಈ ನಡುವೆ ದಕ್ಷಿಣದ ರಾಜಕೀಯ ಬೆಳವಣಿಗೆಯಲ್ಲಿ ಸಾವಿರದ ಮುನ್ನೂರ ಮೂವತ್ತೈದರ ಸುಮಾರಿಗೆ ಮಧುರೆಯಲ್ಲಿ ಸುಲ್ತಾನರ ಆಳ್ವಿಕೆ ಪ್ರಾರಂಭವಾಯಿತು. ಅಲ್ಲದೆ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯದ ಅಡಿಗಲ್ಲನ್ನ ನೆಟ್ಟರು. ಮೂರನೇ ಬಲ್ಲಾಳನು ಜೀವಂತವಾಗಿರುವವರೆಗೂ ವಿಜಯನಗರದ ಹರಿಹರನು ತಾನು ವಿಶಾಲ ಸಾಮ್ರಾಜ್ಯಕ್ಕೆ ಒಡೆಯನಾದರೂ ಸಾರ್ವಭೌಮಯುಕ್ತವಾದಂತಹ ಬಿರುದುಗಳನ್ನ ಪಡೆಯುವುದಿಲ್ಲವೆಂದರೆ ಮೂರನೇ ಬಲ್ಲಾಳನ ಬಗೆಗೆ ಇರುವಂತಹ ಗೌರವ ಎಂಥದ್ದು, ವಿಜಯನಗರದ ಹಕ್ಕಬುಕ್ಕರು ಮತ್ತು ಹೊಯ್ಸಳರಿಗೂ ಇದ್ದಂಥ ಅವಿನಾಭಾವ ಸಂಬಂಧ ಅದೆಂಥದ್ದು ಎಂದು ನಮಗೆ ತಿಳಿಯುತ್ತದೆ. ಅಂತ ಗೌರವವನ್ನು ಪಡೆದಂತ ಮೂರನೇ ಬಲ್ಲಾಳ ತನ್ನ ಬದುಕಿನಿದ್ದಕ್ಕೂ ತನ್ನ ಧ್ಯೇಯೋದ್ದೇಶಗಳಿಗಾಗಿಯೇ ಬದುಕಿದ. ಸಾವಿರದ ಮುನ್ನೂರ ನಲವತ್ತೆರಡಕ್ಕೆ ಅಧಿಕಾರಕ್ಕೆ ಬಂದಂತ ಮಧುರೆ ಸುಲ್ತಾನ ಗಿಯಾಸುದ್ದೀನ್ ಮಹಮ್ಮದ್ ತಮ್ಗಾನಿಯ ಕ್ರೌರ್ಯಗಳು ಮಿತಿಯನ್ನ ಮೀರಿದ್ದವು. ಅವನು ಹಿಂದೂಗಳಿಗೆ ವಿಪರೀತವಾದಂತಹ ಹಿಂಸೆಯನ್ನ ನೀಡುತ್ತಿದ್ದ ಎಂದು ಇಬನ್ ಬತೂತಾ ಮತ್ತು ಮಧುರಾ ವಿಜಯಂ ಬರೆದ ಗಂಗಾದೇವಿಯು ನಮಗೆ ತಿಳಿಸುತ್ತಾರೆ. ಇಂಥ ಕ್ರೌರ್ಯಗಳನ್ನ ಮನಗಂಡಂತಹ ಮೂರನೇ ವೀರಬಲ್ಲಾಳನು ಅವನನ್ನ ದಂಡಿಸಲಿಕ್ಕೆ ಸೇನೆ ಸಮೇತನಾಗಿ ಮಧುರೆಗೆ ಹೊರಟ್ಬಿಟ್ಟ. ಕಣ್ಣಾನೂರಿನಲ್ಲಿ ನಡೆದಂತಹ ಯುದ್ಧದಲ್ಲಿ ಮಧುರೆ ಸೇನೆ ಸೋಲನ್ನ ಒಪ್ಕೊಂಡು ಹೊಯ್ಸಳರ ಸೇನೆ ವಿಜಯೋತ್ಸವವನ್ನು ಆಚರಿಸುತ್ತೆ. ಆದ್ರೆ ತಾನು ಸೇನೆಯನ್ನ ಹಿಂತೆಗೆಯಲಿಕ್ಕೆ ತನಗೊಂದಿಷ್ಟು ಕಾಲಾವಕಾಶ ನೀಡುವಂತೆ ಮಧುರೆ ಸುಲ್ತಾನ ಗಿಯಾಸುದ್ದೀನ್ ಮೂರನೇ ವೀರಬಲ್ಲಾಳನಲ್ಲಿ ಮೊರೆ ಇಡ್ತಾನೆ. ಕುತಂತ್ರ ಹರಿಯದೆ ಬಲ್ಲಾಳನು ಅದಕ್ಕೆ ಸಮ್ಮತಿಸುತ್ತಾನೆ. ಯುದ್ಧ ವಿರಾಮದ ಸಮಯದಲ್ಲೇ ಮಧುರೆ ಸೇನೆ ಹೊಯ್ಸಳರ ಮೇಲೆ ದಾಳಿಯನ್ನ ಮಾಡಿ ಆಘಾತಕ್ಕೀಡು ಮಾಡುತ್ತೆ. ಇಬನ್ ಬತೂತ ವರ್ಣಿಸುತ್ತಾನೆ, ಆ ಮಧ್ಯಾಹ್ನದ ಸಮಯದಲ್ಲಿ ಹೊಯ್ಸಳ ಸೈನಿಕರು ತಮ್ಮ ಕುದುರೆಗಳನ್ನ ಮೇಯಲಿಕ್ಕೆ ಬಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದಂಥ ಆ ಸಮಯದಲ್ಲಿ ಹಠಾತ್ತನೆ ಮಧುರೆ ಸೈನ್ಯ ದಾಳಿಯನ್ನ ನಡೆಸ್ಬಿಡುತ್ತೆ. ಏನಾಗುತ್ತಿದೆ ಎನ್ನುವುದನ್ನ ಅರಿಯುವಷ್ಟರಲ್ಲಿ ಯುದ್ಧಕ್ಕೆ ಹೊಯ್ಸಳರು ಸಿದ್ಧವಾಗಬೇಕಾಗುತ್ತದೆ. ಎಂಬತ್ತು ವರ್ಷದ ವೃದ್ಧನಾಗಿದ್ದಂತ ಮೂರನೇ ವೀರಬಲ್ಲಾಳನು ಕುದುರೆಯನ್ನೇರಿ ತನ್ನ ಸೈನಿಕರಿಗೆ ಹುರಿದುಂಬಿಸುವಂತಹ ಕೆಲಸ ಮಾಡುತ್ತಾನೆ. ಅವನು ಈ ಪ್ರಯತ್ನದಲ್ಲಿರುವಾಗಲೇ ಮಧುರೆ ಸೈನಿಕರಿಗೆ ಸೆರೆ ಸಿಗ್ತಾನೆ. ಅವನನ್ನ ಕರೆದುಕೊಂಡು ಸುಲ್ತಾನ ಗಿಯಾಸುದ್ದೀನ್ನ ಹತ್ತಿರ ಹೊರಟಾಗ ತನಗೆ ಅಪಾರವಾದಂತಹ ಐಶ್ವರ್ಯವನ್ನ ಕೊಟ್ಟರೆ ಮೂರನೇ ಬಲ್ಲಾಳನನ್ನ ಬಿಡುವುದಾಗಿ ತಿಳಿಸುತ್ತಾನೆ. ಅದರಂತೆ ಆತನಿಗೆ ಅಪಾರವಾದ ಸಿರಿ ಸಂಪತ್ತನ್ನ ಕೊಟ್ಟಾಗಿಯೂ ಆತನು ಮತ್ತೆ ಮೋಸ ಮಾಡುತ್ತಾನೆ. ವೀರ ಬಲ್ಲಾಳನನ್ನ ಕೊಲೆಗೀಡು ಮಾಡುತ್ತಾನೆ. ಮುಮ್ಮಡಿ ಬಲ್ಲಾಳನ ಚರ್ಮವನ್ನ ಸುಲಿಸಿ ಅದಕ್ಕೆ ದ್ರಾವಣಯುಕ್ತ ದ್ರವವನ್ನ ಸವರಿ ಮಧುರೆಯ ಕೋಟೆಯ ಮೇಲೆ ನೇತು ಹಾಕ್ತಾನೆ. ಹೀಗೆ ಬರ್ಬರ ಕೃತ್ಯಕ್ಕೆ ಬಲ್ಲಾಳ ಈಡಾಗ್ತಾನೆ. ಇಬನ್ ಬತೂತನೇ ಹೇಳ್ತಾನೆ, ನಾನಿಂತಹ ಕ್ರೌರ್ಯದ ಬರ್ಬರ ಕೃತ್ಯವನ್ನ ನೋಡಿರ್ಲಿಲ್ಲ ಅಂತ. ಮಹತ್ತರ ಸದುದ್ದೇಶಗಳನ್ನ ಹೊಂದಿದ್ದಂಥ ಹೊಯ್ಸಳ ದೊರೆಯು ಹೀಗೆ ದಾರುಣ ಅಂತ್ಯವನ್ನ ಕಾಣ್ತಾನೆ. ಸಾವಿರದ ಮುನ್ನೂರ ನಲವತ್ಮೂರರಲ್ಲಿ ಆತನ ಬಲಿದಾನವಾಗುತ್ತೆ. ತದನಂತರದಲ್ಲಿ ಅವನ ಮಗ ವಿಜಯ ವಿರೂಪಾಕ್ಷ ಅಧಿಕಾರಕ್ಕೆ ಬಂದನಾದರೂ ಅಷ್ಟೇ ವೇಗವಾಗಿ ಅದು ಅಂತ್ಯಗೊಂಡು ಹೊಯ್ಸಳರ ಆಳ್ವಿಕೆ ಕೊನೆಗೊಳ್ಳುತ್ತದೆ. ಮೂರನೇ ಬಲ್ಲಾಳ ಈ ನಾಡು ಕಂಡಂತ ಮಹಾಪ್ರತಾಪಶಾಲಿ ಹಾಗೂ ಮಹತ್ತರ ಧ್ಯೇಯೋದ್ದೇಶಗಳು ಇದ್ದಂತಹ ದೊರೆ. ಕಂಪಿಲಿಯ ಪಾರುಪತ್ಯವಾಗಲಿ ಹೊಯ್ಸಳ ಸಾಮ್ರಾಜ್ಯವಾಗಲಿ ನಶಿಸಿ ಹೋದವು ಎಂದು ನಾವು ತಿಳಿಯಬೇಕಾಗಿಲ್ಲ. ಆ ಸಾತ್ವಿಕ ದಿಗ್ದರ್ಶನ ನಮಗೆ ವಿಜಯನಗರದಲ್ಲಿ ಹೊಳೆಯುತ್ತದೆ. ಆ ಹೊಂಗಿರಣ ವಿಜಯನಗರದಲ್ಲಿ ಮೂಡಿ ವಿಜಯನಗರದ ವಿಜಯ ಸೂರ್ಯ ಭಾರತವನ್ನ ಬೆಳಗುತ್ತಾನೆ. ಮತ್ತಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕನ್ನಡಾಂಬೆ.